Hi dears, welcome to Keerthi vlogger. ಇವತ್ತು ಬಂದ್ಬಿಟ್ಟು ನಾನು ಧನಿಯಾ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಸಾಂಬಾರು ಪುಡಿ ಮಾಡೋದು ಯಾವ ರೀತಿ ಅಂತ ತೋರಿಸಿದ್ದೀನಿ. 18 ಪದಾರ್ಥಗಳಾಕಿ ಸಾಂಬಾರು ಪುಡಿ ಮಾಡಿದ್ದೀನಿ. ಇವಾಗ ನಾನು 8 ಪದಾರ್ಥಗಳಾಕಿ ಧನಿಯಾ ಪುಡಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಧನಿಯಾ ಪುಡಿ ಮಾಡೋಕ್ಕೋಸ್ಕರ ನಾನಿಲ್ಲಿ 2 kg ಧನಿಯಾ, 150 ಗ್ರಾಮ್ ಹುರ್ಗಡ್ಲೆ, 100 ಗ್ರಾಮ್ ಒಣಮೆಣ್ಸಿನ್ಕಾಯಿ, 300 ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 50 ಗ್ರಾಮ್ ಚಕ್ಕೆ, ಒಂದು 25 ಗ್ರಾಮ್ ಲವಂಗ, ಒಂದು 25 ಗ್ರಾಮ್ ಗಸಗಸೆ, ಒಂದು 50 ಗ್ರಾಮ್ ಅರಿಶಿನ ಕೊಂಬು. ಇಷ್ಟಿದ್ರೆ ಸಾಕು, ನಾವು ಧನಿಯಾ ಪುಡಿ ಆರಾಮಾಗಿ ಮಾಡ್ಕೋಬೋದು. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೋಸ್ಕರ ಇದು ಹುರಿಯೋಕ್ಕೋಸ್ಕರ ನಾನು ಅಗಲವಾದಂಥ ಬಾಣಲಿ ಮತ್ತು ಒಂದು ಸ್ಪೂನು, ಇದು ಹುರಿದು ಹಾಕೊಳ್ಳೋಕ್ಕೆ ಇಲ್ಲಿ ಒಂದು ಪ್ಲೇಟ್ ತಗೊಂಡಿದ್ದೀನಿ ಅಗಲವಾಗಿರುವಂಥದ್ದು. ಹಳೆ ವಿಡಿಯೋದಲ್ಲಿ ನಾನು ಪ್ಲಾಸ್ಟಿಕ್ಕಲ್ಲಿ ಹಾಕ್ಕೊಂಡಿದ್ದೆ, ಅದನ್ನು ತುಂಬ ಜನ ಕಮೆಂಟ್ ಮಾಡಿದರು, ಸಿಸ್ಟರ್ ಪ್ಲಾಸ್ಟಿಕ್ಕಲ್ಲಿ ಹಾಕ್ಬಾರ್ದು ಬಿಸಿ ಹುರಿದಿದ್ನ ಅಂತ. ಅದಕ್ಕೋಸ್ಕರ ನಾನು ಇಲ್ಲಿ ಅಗಲವಾದಂಥ ಪಾತ್ರೆನ ತಗೊಂಡಿದ್ದೀನಿ ಹುರಿದಿದ್ದು ಹಾಕೋಕ್ಕೋಸ್ಕರ.
ನಾನಿಲ್ಲಿ ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಬಾಣಲಿನ ಇಡ್ತಾಯಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ಧನಿಯಾ ಹಾಕ್ಕೋಬೇಕು. ಒಂದೇ ಸತಿ ಜಾಸ್ತಿ ಹಾಕ್ಕೊಂಡ್ರೆ ಹುರಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಡಿಮೆ ಉರಿಯಲ್ಲೇ ಹುರ್ಕೊತಾ ಇದ್ದೀನಿ. ಮತ್ತು ಧನಿಯಾ ಗಮ್ಮನ್ನೋವರೆಗೂ ಹುರಿಬೇಕು, ಜಾಸ್ತಿ ಸೀಸಬಾರ್ದು. ಧನಿಯಾ ಸೀದೋದ್ರೆ ಪುಡಿ ಕಪ್ಪಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಮ್ಮನ್ನೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಕಡಿಮೆ ಉರಿಯಲ್ಲೇ. ನಾವು ಧನಿಯಾ ಹುರಿಯೋಕ್ಕಿಂತ ಮುಂಚೆ ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಇವಾಗ ಸಮ್ಮರ್ ಸೀಸನ್ ಅಲ್ವಾ, ಬೇಗ ಒಣಗಿರುತ್ತೆ ಧನಿಯಾ. ಆದ್ದರಿಂದ ಜಾಸ್ತಿ ಹುರಿಯೋ ಹಂಗೇನಿರಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕು ಕಡಿಮೆ ಉರಿಯಲ್ಲೇ. ಧನಿಯಾ ಇವಾಗ ಸಾಂಬಾರು ಪುಡಿ ಮಾಡೋಕ್ಕೂ ಅಷ್ಟೇ ಬಿಸಿಲು ಚೆನ್ನಾಗಿದೆ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೋದು ಧನಿಯಾ, ಮೆಣಸಿನ್ಕಾಯಿ ಎಲ್ಲನೂ. ಇವಾಗ ನಾನು ಧನಿಯಾ ಹುರಿದಿದ್ದಾಗಿದೆ, ಇದನ್ನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಮತ್ತು ಇವಾಗ ಸಾಂಬಾರು ಪುಡಿ ಮಾಡ್ಕೋಬೇಕು ಅನ್ನೋಂಥವ್ರು ಬೇಕಾದ್ರೆ ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ ಸಾಂಬಾರು ಪುಡಿ ಯಾವ ರೀತಿ ಮಾಡ್ಕೋಬೋದು ಅಂತ. ಈಸಿ ಮತ್ತು ಸುಲಭವಾಗಿ ಮಾಡ್ಕೋಬೋದು. ವಿಡಿಯೋ ನೋಡದೇ ಇಲ್ಲದೆ ಇರೋರು ಬೇಕಾದ್ರೆ ಹಳೆ ವಿಡಿಯೋ ನೋಡಿ ಸಾಂಬಾರು ಪುಡಿ ಮಾಡ್ಕೊಳ್ಳಿ. ಇವಾಗ ಸಮ್ಮರ್ ಸೀಸನ್ನು ಚೆನ್ನಾಗಿರುತ್ತೆ. ಇವಾಗ ಧನಿಯಾ ಎಲ್ಲ ಹುರಿದಿದ್ದಾಗಿದೆ. ಇವಾಗ ಇದೇ ಬಾಣಲಿಗೆ ನಾನು ಮೆಣಸಿನ್ಕಾಯಿನೂ ಸೇರಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿ ಸೇರಿಸಿ ಕಡಿಮೆ ಉರಿಯಲ್ಲೇ ಹುರ್ಕೋಬೇಕು. ಇವನ್ನೆಲ್ಲ ನಾನು ಬಿಸಿಲಲ್ಲಿ ಒಣಗಿಸೋದ್ರಿಂದ ಜಾಸ್ತಿ ಏನು ಹುರಿಯಂಗಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಇದೆಲ್ಲ ಹುರಿದಿದ್ದಾಗಿದೆ. ಇವಾಗ ಇದನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಸಹ ಸೇರಿಸಿ ಹುರಿತಾ ಇದ್ದೀನಿ. ನಾವು ಧನಿಯಾ ಪುಡಿಗೆ ಜಾಸ್ತಿ ಯಾರೂ ಮೆಣಸಿನ್ಕಾಯಿ ಸೇರಿಸಲ್ಲ. ನಾನಿಲ್ಲಿ ಮೆಣಸಿನ್ಕಾಯಿ ಸೇರಿಸಿರೋದ್ರಿಂದ ಸಾಂಬಾರು ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಇದು ಒಣಮೆಣ್ಸಿನ್ಕಾಯಿ ಎಲ್ಲ ಸೇರಿಸಿ ಮಾಡಿ, ಸಾರು ಎಷ್ಟು ಚೆನ್ನಾಗಾಗುತ್ತೆ ನೋಡಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದಿದ್ದಾಗಿದೆ, ಇದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ.
ಇವಾಗ ಇದೇ ಬಾಣಲಿಗೆ ನಾನು ಚಕ್ಕೆನೂ ಸೇರಿಸ್ತಾ ಇದ್ದೀನಿ. ಚಕ್ಕೆ ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಉದ್ದಕ್ಕಿರೋದನ್ನೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಎಲ್ಲನೂ ಅದನ್ನು ಅಷ್ಟೇ ಗಮ್ಮನ್ನೋವರೆಗೂ ಹುರ್ಕೋಬೇಕು. ಚಕ್ಕೆನೂ ಹುರಿದಿದ್ದಾಗಿದೆ. ಇದನ್ನು ಇವಾಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇದೇ ಬಾಣಲಿಗೆ ನಾನು ಲವಂಗನೂ ಸೇರಿಸ್ಕೊತಾ ಇದ್ದೀನಿ. ಲವಂಗನೂ ಅಷ್ಟೇ ಗಮ್ಮನ್ನೋವರೆಗೂ ಹುರ್ಕೋಬೇಕು ಎಲ್ಲನೂ. ನಾವು ಈ ರೀತಿ ಧನಿಯಾ ಪುಡಿ ಮಾಡಿಸ್ಬೇಕಾದ್ರೆ ಚಕ್ಕೆ, ಲವಂಗ, ಗಸಗಸೆ, ಕಡಲೆ, ಮೆಣಸಿನ್ಕಾಯಿ ಎಲ್ಲ ಸೇರಿಸಿ ಧನಿಯಾ ಪುಡಿ ಜೊತೆನೇ ಮಾಡಿಸೋದ್ರಿಂದ ಸಾರು ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ಮತ್ತು ಸಾರು ಒಂದು ಸ್ವಲ್ಪ ಮಂದಿಗೆ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಚಕ್ಕೆ ಲವಂಗ ಇಲ್ಲ ಅಂದ್ರೂ ನಾವು ಮಟನು ಚಿಕನ್ ನಾನ್ ವೆಜ್ ಮಾಡಬೇಕಾದ್ರೆ ಬರೀ ಧನಿಯಾ ಪುಡಿ ಹಾಕಿದ್ರೆ ಸಾಕು. ಲವಂಗನೂ ಹುರಿದಿದ್ದಾಗಿದೆ. ಇವಾಗ ಅದೇ ಬಾಣಲಿಗೆ ನಾನು ಹುರ್ಗಡ್ಲೆನೂ ಸೇರಿಸ್ಕೊಂಡು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಇವಾಗ ಇದು ಹುರಿದಿದ್ದಾಗಿದೆ ಕಡಲೆ, ಅದನ್ನೊಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಗಸಗಸೆಯನ್ನು ಸೇರಿಸ್ತಾ ಇದ್ದೀನಿ. ಗಸಗಸೆ ಬಾಣಲಿ ಬಿಸಿ ಇರುತ್ತಲ್ವ, ಬೇಗ ಆಗೋಗುತ್ತೆ. ಒಂದು 2 ನಿಮಿಷಕ್ಕೆ ಇದು ಪಟ ಪಟ ಅಂತ ಸಿಡಿಯುತ್ತೆ, ಅಷ್ಟೇ ಸಾಕು. ಜಾಸ್ತಿ ಹೊತ್ತೇನು ಹುರಿಯಂಗಿಲ್ಲ ಇದನ್ನು. ಇದು ಇವಾಗ ಹುರಿದಿದ್ದಾಗಿದೆ. ಇದನ್ನು ಅಷ್ಟೇ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈ ಬಾಣಲಿ ಬಿಸಿ ಇರುತ್ತಲ್ವ, ಅದಕ್ಕೇ ಅರಿಶಿನ ಕೊಂಬು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು. ಅರಿಶಿನ ಕೊಂಬನ್ನ ಒಂದು 2-3 ನಿಮಿಷ ಅರಿಶಿನ ಕೊಂಬನ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನಾವು ಈ ರೀತಿ ಅರಿಶಿನ ಕೊಂಬು, ಗಸಗಸೆ, ಚಕ್ಕೆ ಲವಂಗ ಎಲ್ಲ ಸೇರಿಸೋದ್ರಿಂದ ನಾವು ಸಾಂಬಾರು ಮಾಡಬೇಕಾದ್ರೆ ಅರಿಶಿನ ಪುಡಿ ಏನೂ ಹಾಕೋಂಗಿರಲ್ಲ, ಡೈರೆಕ್ಟಾಗಿ ಸಾರು ಮಾಡ್ಬೋದು. ಇವಾಗ ಬನ್ನಿ, ಅರಿಶಿನ ಕೊಂಬು ಹುರಿದಿದ್ದಾಗಿದೆ. ಅದನ್ನು ಇವಾಗ ಕುಟ್ಟಾಣಿಯಲ್ಲಿ ತಗೊಂಡು ಅರಿಶಿನ ಕೊಂಬನ್ನ ಒಂದು ಸ್ವಲ್ಪ ಪುಡಿ ಮಾಡ್ಕೋಬೇಕು. ಮಿಷಿನ್ಗೆ ಹಾಕ್ಬೇಕಲ್ವ, ಹಂಗೆ ಕೊಡೋಂಗಿಲ್ಲ. ಸ್ವಲ್ಪ ಹಿಂಗೆ ಒಂದು 2 ಏಟು ಹಾಕಿ ಸ್ವಲ್ಪ ಪುಡಿ ಮಾಡಿಕೊಡೋದ್ರಿಂದ ಅರಿಶಿನ ಕೊಂಬು ಮಿಷಿನಲ್ಲಿ ಬೇಗ ಪುಡಿ ಆಗುತ್ತೆ. ಬನ್ನಿ, ನಾನು ಅರಿಶಿನ ಕೊಂಬೆಲ್ಲ ಪುಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನು ಆವಾಗಲೇ ಧನಿಯಾ ಎಲ್ಲ ಹುರಿದಿಟ್ಕೊಂಡಿದ್ನಲ್ವ, ಅದೆಲ್ಲ ಇವಾಗ ಕೂಲಾಗಿದೆ. ಅದನ್ನು ಒಂದು ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡಿ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನಾನು ಹುರಿದಿಟ್ಕೊಂಡಿರೋದನ್ನೆಲ್ಲ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಮಿಷಿನ್ಗೆ ಕೊಡೋಕ್ಕಿಂತ ಮುಂಚೆ ಇವೆಲ್ಲ ತಣ್ಣಗಿರಬೇಕು, ಕೂಲಾಗಿರಬೇಕು, ಬಿಸಿಯಾಗಿ ಇರಬಾರ್ದು. ಇವಾಗ ನಾನು ಇದೆಲ್ಲ ಹುರಿದಿದ್ದಾಗಿದೆ ಅಲ್ವಾ, ತಣ್ಣಗಾಗಿದೆ, ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ನಾನು ಮಿಷಿನ್ಗೆ ಕೊಡ್ತಾಯಿದ್ದೀನಿ. ಇವಾಗ ಸಮ್ಮರ್ ಸೀಸನ್ ಅಲ್ವಾ, ಧನಿಯಾ ಪುಡಿ ಮಾಡ್ಕೋಬೋದು, ಇಲ್ಲ ಸಾಂಬಾರು ಪುಡಿ ಎಲ್ಲ ಮಾಡ್ಕೊಳ್ಳೋಕ್ಕೆ ಬಿಸಿಲು ಚೆನ್ನಾಗಿದೆ. ಮತ್ತು ಇವಾಗ ಚೆನ್ನಾಗೂ ಆಗುತ್ತೆ, ಪುಡಿಗಳು ಎಲ್ಲ ಚೆನ್ನಾಗಿ ಒಣಗಿರುತ್ತಲ್ವ, ನೈಸಾಗಿ ಬರುತ್ತೆ ಈ ರೀತಿ ಬಿಸಿಲಲ್ಲಿ ಒಣಗಿಸಿ ಮಾಡೋದ್ರಿಂದ. ನೋಡೋಣ ಬನ್ನಿ, ಮಿಷಿನ್ಗೆ ಹೋಗಿ ಬಂದಿದ್ದೀನಿ, ಯಾವ ರೀತಿ ಬಂದಿದೆ ಧನಿಯಾ ಪುಡಿ ಅಂತ ನೋಡಿ. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಧನಿಯಾ ಪುಡಿ, ಕಲರ್ಫುಲ್ ಆಗಿದೆ. ಮತ್ತು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸಿರೋದ್ರಿಂದ ಸಾರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದು ನಾನು ಮಿಷಿನ್ಗೆ ಹೋಗಿ ಬಂದಿದ್ನಲ್ವ, ಅದನ್ನು ಒಂದು ಅಗಲವಾದ ಪ್ಲೇಟ್ಗಾಗಿರ್ಬೋದು ಇಲ್ಲ ಒಂದು ಬೇಷನ್ಗಾಗಿರ್ಬೋದು ಅದನ್ನು ಆರಾಕಬೇಕು, ತಣ್ಣಗಾಗಕ್ಕೆ ಬಿಡಬೇಕು ಸ್ವಲ್ಪ. ಆ ತಣ್ಣಗಾದ್ಮೇಲೆ ಒಂದು ಬಾಕ್ಸ್ಗೆ ಜರಡಿ ಮಾಡಿ ಸ್ಟೋರೇಜ್ ಮಾಡ್ಕೋಬೋದು.
ಇವಾಗ ಬನ್ನಿ, ಧನಿಯಾ ಪುಡಿ ಎಲ್ಲ ತಣ್ಣಗಾಗಿದೆ. ಅದನ್ನ ಇವಾಗ ಜರಡಿ ಮಾಡಿ ನಾನು ಒಂದು ಬಾಕ್ಸ್ಗೆ ಸ್ಟೋರೇಜ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ರೀತಿ ಜರಡಿ ಮಾಡಿ ಇಡೋದ್ರಿಂದ ಇವಾಗ ಮಿಷಿನಲ್ಲಿ ನಾವು ಮಿಲ್ಗಾಕಿಸ್ಬೇಕಾದ್ರೆ ಏನಾದ್ರು ಕಬ್ಬಿಣದ ಪೀಸು ಏನಾದ್ರು ಇರುತ್ತೆ, ಜರಡಿ ಮಾಡೋದ್ರಿಂದ ಸಿಗುತ್ತೆ. ಅದರಿಂದ ನಾವು ಜರಡಿ ಮಾಡಿ ತುಂಬ್ಕೋಬೇಕು ಬಾಕ್ಸ್ಗೆ. ಮತ್ತು ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ನಾವು ಇವಾಗ ಧನಿಯಾ ಪುಡಿ ಆಗಿರ್ಬೋದು ಇಲ್ಲ ಸಾಂಬಾರು ಪುಡಿ ಆಗಿರ್ಬೋದು, ಲಾಸ್ಟಿಗೆ ನಾವು ಮಿಲ್ಗೆ ಕಡಲೆಬೇಳೆನೋ ತೊಗರಿಬೇಳೆನೋ ಅಕ್ಕಿನೋ ಕೊಟ್ಟು ಈ ರೀತಿ ಬಿಡಿಸ್ಕೋಬೇಕು. ಈ ರೀತಿ ಬಿಡಿಸ್ಕೊಂಡಿರೋದ್ರಿಂದ ಎಷ್ಟು ಧನಿಯಾ ಪುಡಿ ಬರುತ್ತೆ ನೋಡಿ. ನಾನು ಲಾಸ್ಟಿಗೆ ಕಡಲೆಬೇಳೆ ಕೊಟ್ಟಿದ್ದೆ. ಈ ನೋಡಿ, ಕಡಲೆಬೇಳೆನೂ ಇವಾಗ ನಾನು ಜರಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ ಅಂದರೂ ಒಂದು ಅರ್ಧ ಕೆಜಿ ಧನಿಯಾ ಪುಡಿ ಬರುತ್ತೆ ಈ ರೀತಿ ನಾವು ಲಾಸ್ಟಿಗೆ ಮಿಲ್ ಮಾಡಿಸಿದ ಮೇಲೆ ಈ ರೀತಿ ಬಿಡಿಸೋದ್ರಿಂದ. ನಾವು ಈ ರೀತಿ ಧನಿಯಾ ಪುಡಿ ಮಾಡಿಸ್ಕೊಂಡು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಒಂದು 6 ತಿಂಗಳು ಮಾತಾಡೋಂಗಿರಲ್ಲ. ಮತ್ತು ಇವಾಗ ನಾವು ಮಸಾಲೆ ರೈಸ್ ಐಟಮ್ ಏನಾದ್ರು ಮಾಡಬೇಕಾದ್ರೆ ಮತ್ತು ಮಸಾಲೆ ಸಾಂಬಾರು ಮಾಡಬೇಕಾರೆಲ್ಲ ಹಾಕ್ಬೋದು ಧನಿಯಾ ಪುಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.